ಅದೇ ಹೆಂಗಸರಲ್ಲಿ ಹಾರ್ಟಿನ ಕಾಯಿಲೆ ಸ್ವಲ್ಪ ಕಮ್ಮಿ ಇದೆ ಯಾಕೆ ಅಂತ. ಹೆಂಗಸರಲ್ಲಿ ಹಾರ್ಟಿನ ಕಾಯಿಲೆ ಕಮ್ಮಿ ಇರೋದು ಒಂದು ಇದೆ, ಅವರಿಗೆ ಈ ರಿಸ್ಕ್ ಫ್ಯಾಕ್ಟರ್ ಒಂದು ಸ್ಮೋಕಿಂಗ್ ಹೆಚ್ಚಾಗಿ ನಮ್ಮ ನಮ್ಮ ದೇಶದಲ್ಲಿ ನಮ್ಮ ಈ ಪರಿಸರದಲ್ಲಿ ಕಮ್ಮಿ, ಸ್ಮೋಕ್ ಮಾಡೋರು ಹೆಚ್ಚಿನವರು ಗಂಡಸರು, ಆದ್ದರಿಂದ ಒಂದು ರಿಸ್ಕ್ ಫ್ಯಾಕ್ಟರ್ ಕಡಿಮೆ. ಮತ್ತೊಂದು ಅಂತ ಹೇಳಿದರೆ ಅವರಿಗೆ ಈಸ್ಟ್ರೋಜನ್ ಅಂತ ಹೆಂಗಸರಲ್ಲಿ ಇರುವಂಥ ಹಾರ್ಮೋನ್, ಯಾವ ರೀತಿ ಗಂಡಸರಲ್ಲಿ ಟೆಸ್ಟೋಸ್ಟಿರಾನ್ ಅಂತ ಹಾರ್ಮೋನ್ ಇರ್ತದೆ, ಹೆಂಗಸರಲ್ಲಿ ಈಸ್ಟ್ರೋಜನ್ ಅಂತ ಒಂದು ಹಾರ್ಮೋನ್ ಇರ್ತದೆ. ಅದು ಸಾಧಾರಣ ಅವರಿಗೆ ಮುಟ್ಟು ನಿಲ್ಲುವ ತನಕ ಅವರ ಶರೀರದಲ್ಲಿ ಇರ್ತದೆ, ಅದು ಅವರಿಗೆ ಸ್ವಲ್ಪ ಪ್ರೊಟೆಕ್ಷನ್ ಕೊಡ್ತದೆ. ಆ ಈಸ್ಟ್ರೋಜನ್ ಅಂತ ಹೇಳುವಂಥದ್ದು ಆ ಹಾರ್ಮೋನಿಂದಾಗಿ ಸ್ವಲ್ಪ ಅಥೆರೋಸ್ಕ್ಲಿರೋಸಿಸ್ ಕಾಯಿಲೆ ಸ್ವಲ್ಪ ಕಡಿಮೆ. ಆದರೆ ಮುಟ್ಟು ನಿಂತ ನಂತರ ಅವರಿಗೆ ಸಹ ಅದೇ ರೀತಿ ಗಂಡಸರಿಗೆ ಹೇಗೆ ರಿಸ್ಕ್ ಉಂಟು ಅದೇ ರೀತಿ ಇರ್ತದೆ. ಇದು ಒಂದು ಕಾರಣ ಇರ್ಬೋದು ಯಾಕಂತ ಹೆಂಗಸರಲ್ಲಿ ಹೃದಯದ ಕಾಯಿಲೆ ಯಾಕೆ ಕಮ್ಮಿ ಕಂಡು ಬರ್ತಾ ಇದೆ ಅಂತ ಹೇಳಲಿಕ್ಕೆ. ಮತ್ತೊಂದು ಪ್ರಶ್ನೆ ಅಂತ ಹೇಳಿದರೆ, ಚಳಿಗಾಲ ಸಮಯದಲ್ಲಿ ಹೃದಯ ಆಘಾತ ಆಗುವುದು ಜಾಸ್ತಿಯಾ ಅಂತ ಒಂದು ಪ್ರಶ್ನೆ ಇದೆ. ಸ್ವಲ್ಪ ಪ್ರಮಾಣದಲ್ಲಿ ಹೌದು. ಯಾಕಂತ ಹೇಳಿದರೆ ಆ ಸಂದರ್ಭದಲ್ಲಿ ನಮ್ಮ ಆರ್ಟ್ರಿಗಳು, ರಕ್ತನಾಳಗಳು ವಾಸೋಸ್ಪ್ಯಾಸಮ್ ಅಂತ ಹೇಳ್ತೇವೆ, ಕುಗ್ಗಿಕೊಂಡಿರ್ತವೆ. ಅದರಿಂದ ಸಣ್ಣ ರಕ್ತನಾಳಗಳು ಆ ಚಳಿಯ ಹವೆಗೆ ಕುಗ್ಗಿಕೊಂಡಿರುವಂಥ ಲಕ್ಷಣ ಇರ್ತದೆ, ಚಾನ್ಸಸ್ ಇರ್ತದೆ. ಅದರಿಂದಾಗಿ ಸ್ವಲ್ಪ ಆ ರೀತಿಯಂಥ ಅಟ್ಯಾಕ್ ಆಗುವಂಥ ಚಾನ್ಸಸ್ ಜಾಸ್ತಿ.
Vidyamaana news ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.